Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಉತ್ತರ ಕರ್ನಾಟಕದ ಒಂದ್ ರೆಸಿಪಿ ಮಾಡಿ ತೋರ್ಸದೇನಿ, ಮಾವಿನಕಾಯ್ದ ಖಾರದ ಅನ್ನ. ಇದ ಮಾಡ್ಕೊಳ್ಳೋದ ತುಂಬಾ ಸುಲಭವಾಗಿರೈತಿ ಮತ್ತ ಅಗ್ದಿ ಮಸ್ತ್ ಆಗಿರ್ತೈತಿ ತಿನ್ನಾಕ. ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಮಾವಿನಕಾಯಿ ಖಾರದ ಅನ್ನ ಮಾಡಾಕ ಮೊದಲ್ ನಾವ ಮಾವಿನಕಾಯಿ ಖಾರ ರೆಡಿ ಮಾಡ್ಕೋಬೇಕು. ಅದಕ್ಕ ನಾ ಇಲ್ಲಿ ಹಸಿ ಮಾವಿನಕಾಯಿ ತಗೊಂಡೇನು, ಇವತ್ನ ತೊಳೆದು ವರ್ಷ ಇಟ್ಕೊಂಡೇನು. ಈಗ ಇದ್ರ ಮ್ಯಾಗಿನ್ ಸಿಪ್ಪೆ ತಕೊಂಡ ತುರ್ಕೋಬೇಕ್ ನಾವ. ಮಾವಿನಕಾಯಿ ಹುಳಿ ಒಂದ್ ಸ್ವಲ್ಪ ಕಡಿಮೆ ಇದ್ದದ್ ತಗೊಂಡ್ ಮಾಡ್ಕೋರಿ. ಎರಡು ಮಾವಿನಕಾಯಿದ ಸಿಪ್ಪೆ ತಕೊಂಡೆನು, ಇವತ್ತನ್ನ ಈಗ ತುರ್ಕೋತೇನು. ನೀವು ಬೇಕಂದ್ರೆ ಇದನ್ನ ಹೆಚ್ಚ ಬಿ ಮಾಡ್ಕೋಬಹುದು. ಎರಡು ಮಾವಿನಕಾಯಿನ ತುರ್ಕೊಂಡೆ ನಾನ. ಈಗ ನಾವ ಮಸಾಲಿ ಇದನ್ನ ಎಲ್ಲ ಹುರ್ಕೋಬೇಕು. ಕಡಾಯಿ ಕಾಯಕ್ ಇಟ್ಟಿದ್ದೇನೆ ನಾನ. ಇದ್ರಾಗ ಒಂದ್ ಅರ್ಧ ಚಮಚ ಆಗುವಷ್ಟ ಎಣ್ಣೆ ಹಾಕೋಬೇಕು. ಒಂದ್ ಸ್ವಲ್ಪ ಹಾಕೋರಿ ಎಣ್ಣಿ. ಎಣ್ಣೆ ಕಾದೈತಿ, ಒಂದ್ ಅರ್ಧ ಚಮಚ ಆಗುವಷ್ಟ ಮೆಂತ್ಯ ಕಾಳು ಹಾಕೋಬೇಕು. ಒಂದ್ ಚಮಚ ಆಗುವಷ್ಟ ಜೀರಿಗೆ. ಒಂದ್ ಸ್ವಲ್ಪ ಹುರ್ಕೋಬೇಕು ಇವತ್ನ. ಇವ್ ಒಂದ್ ಸ್ವಲ್ಪ ಹುರಿದ ಬಳಕ ಇಲ್ಲಿ ಮೆಣಸಿನ್ಕಾಯಿ ಹಾಕೋಬೇಕು. ನಾ ಒಂದ್ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದ್ ಸ್ವಲ್ಪ ನಾರ್ಮಲ್ ಮೆಣಸಿನ್ಕಾಯಿ ತಗೊಂಡೇನು. ಸಣ್ಣ ಉರಿಯಲ್ಲಿ ಇಟ್ಟ ಹುರ್ಕೋಬೇಕು ಇವತ್ನ. ಮೆಣಸಿನ್ಕಾಯಿ ಒಂದ್ ಸ್ವಲ್ಪ ಹುರಿದಾವು. ಈಗ ಇಲ್ಲಿ ಒಣ ಕೊಬ್ಬರಿ ಮಿಕ್ಸ್ ಮಾಡ್ಕೋತೇನೆ ನಾನು. ಇದನ್ನು ಒಂದ್ ಸ್ವಲ್ಪ ಹುರ್ಕೋಬೇಕು. ಕೊಬ್ಬರಿದ ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗುವಷ್ಟ ಹುರ್ಕೋಬೇಕು. ಇದ ಹುರಿದೈತಿ ಈಗ ನೋಡ್ಬೋದು ನೀವ, ಕೊಬ್ಬರಿದ ಕಲರ್ ಚೇಂಜ್ ಆಗೈತಿ. ಈಗ ಇದನ್ನ ಒಂದ್ ಪ್ಲೇಟ್ನ್ಯಾಗ ತಕ್ಕೋತೇನು. ಇದನ್ನ ಪ್ಲೇಟ್ನ್ಯಾಗ ತೆಗದ್ದೆ ನಾನ. ಇದ ಆರ್ಲಿ, ಆರುತನ ನಾವ ಮಾವಿನಕಾಯಿ ಹುರ್ಕೊಳ್ಳೋನು. ಮಾವಿನಕಾಯಿ ಹುರ್ಕೊಳಕ ಇದ ಕಡೆದಾಗ ಒಂದ್ ಎರಡ್ ಚಮಚ ಎಣ್ಣೆ ಹಾಕೋತೇನೆ ನಾನು. ಎಣ್ಣೆ ಕಾದೈತಿ. ಈಗ ಇದ್ರಾಗ ಕರಿಬೇವು ಸೊಪ್ಪು ಹಾಕೋಬೇಕು, ಬೆಳ್ಳುಳ್ಳಿ, ಇದೊಂದ್ ಸ್ವಲ್ಪ ಹುರ್ಕೋಬೇಕು. ಇದೊಂದ್ ಸ್ವಲ್ಪ ಹುರಿದೈತಿ. ಈಗ ಇಲ್ಲಿ ಮಾವಿನಕಾಯಿ ಮಿಕ್ಸ್ ಮಾಡ್ಕೋಬೇಕು. ಒಂದ್ ಅರ್ಧ ಚಮಚ ಆಗುವಷ್ಟು ಉಪ್ಪ, ಒಂದ್ ಸ್ವಲ್ಪ ಅರಿಶಿನ ಪುಡಿ. ಇದ ಸಾಫ್ಟ್ ಆಗುತನ ಹುರ್ಕೋಬೇಕು ನಾವು ಮಾವಿನಕಾಯಿ. ಇದ್ರಾಗ ಕೊತ್ತಂಬರಿ ಸೊಪ್ಪು ಹಾಕೋತೇನೆ ನಾ ಒಂದ್ ಸ್ವಲ್ಪ.
ಕೊತ್ತಂಬರಿ ಎಳಕೈತೆ ನನ್ನ ಪೂರಾ ದಂಟ ದರ್ಶನ ಹಾಕೊಂಡ ನಾನು. ಇದ್ ಆರ್ಲಿ, ಆರಿದ ಬಳಿಕ ಮಿಕ್ಸಿದಾಗ ಸಣ್ಣ ಮಾಡ್ಕೋಬೇಕು. ಮೆಣಸಿಕಾಯಿ ಕೊಬ್ಬರಿ ಅದು ಹುರಿದ್ ಇಟ್ಕೊಂಡಿದ್ದುಲ್ಲ, ಅದ ಆರೇತಿ. ಈಗ ಇದನ್ನ ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ಕೋಬೇಕು. ಇಲ್ಲೊಂದ್ ಸ್ವಲ್ಪ ಉಪ್ಪು ಹಾಕೋಬೇಕು. ಉಪ್ಪು ನಾವ ಮಾವಿನಕಾಯಿಗೆ ಬಿ ಹಾಕೊಂಡಿರ್ತೇವು, ಇಲ್ಲಿ ಒಂದ್ ಸ್ವಲ್ಪ ಹಾಕೊಂಡೇನು ನೋಡಿ ಹಾಕೋಬೇಕು. ಇದನ್ನ ಪೂರಾ ಪೌಡರ್ ಆಗಿ ಮಾಡ್ಕೋಬೇಕು ನಾವ. ಇದ್ ನೋಡ್ರಿ, ಈ ತರ ಪೂರಾ ಪೌಡರ್ ಆಗಿ ಮಾಡ್ಕೋಬೇಕು ನಾವ. ಇದಾಗೈತಿ, ಒಂದ್ ಪ್ಲೇಟ್ನ್ಯಾಗ ತಕೋತೇನ ನಾ ಇದನ್ನ. ಇದ ಮಿಕ್ಸಿ ಜಾರ್ದಾಗ ಈ ಮಾವಿನಕಾಯಿ ಎಲ್ಲ ಹುರ್ಕೊಂಡಿದ್ದುಲ್ಲ, ಇದನ್ನ ಹಾಕೋಬೇಕು. ಒಂದ್ ಅರ್ಧ ಚಮಚ ಆಗುವಷ್ಟು ಬೆಲ್ಲ. ನಿಮ್ಗ್ ಸ್ವೀಟ್ ಹೆಚ್ಚ ಅನಿಸ್ತಂದ್ರ ಬೆಲ್ಲ ಒಂದ್ ಸ್ವಲ್ಪ ಹೆಚ್ಚ ಹಾಕೋಬಹುದು. ಇದನ್ನು ನಾವೀಗ ಪೂರಾ ಪೇಸ್ಟ್ ಆಗಿ ಮಾಡ್ಕೋಬೇಕು. ಇದ್ ನೋಡ್ರಿ, ಈ ತರ ಆಗೈತಿ. ಇದಕ್ ನಾವೀಗ ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಮಾಡ್ಕೊಳಕ ಒಂದ್ ಕಡಾಯಿ ಕಾಯಕ್ ಇಟ್ಟಿದೇನು, ಇದ್ರಾಗ ಎಣ್ಣೆ ಹಾಕೋಬೇಕು. ಎಣ್ಣಿನ ಎರಡರಿಂದ ಮೂರ್ ಚಮಚ ಬೇಕಿದಕ್ಕ. ಇದಕ್ಕೊಂದ್ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು, ಯಾಕಂದ್ರ ನಾವ್ ಇದನ್ನ ಖಾರ ಮಾಡಿ ಏಳರಿಂದ ಎಂಟ್ ತಿಂಗಳು ಇಟ್ಕೊಂಡ್ ತಿನ್ಬಹುದು, ಕೆಡುದಿಲ್ಲ, ಇದು ಚಲೋ ಇರ್ತೈತಿ. ಎಣ್ಣೆ ಕಾದೈತಿ, ಇದ್ರಾಗ ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋಬೇಕು. ಇದ್ ಮಾವಿನಕಾಯಿದ ಸಣ್ಣ ಮಾಡಿ ಇಟ್ಕೊಂಡಿರ್ತೇವಲ್ಲ, ಅದನ್ನ ಮಿಕ್ಸ್ ಮಾಡ್ಕೋಬೇಕೀಗ. ಇದನ್ನ ಒಂದ್ ಸ್ವಲ್ಪ ಎಣ್ಣ್ಯಾಗ ಚಲೋದಂಗ ಹುರ್ಕೋಬೇಕು. ಮಾವಿನಕಾಯಿ ಹುರಿದೈತಿ. ಈಗ ಇಲ್ಲಿ ನಾವ ಇದ್ ಮಸಾಲಿ ಸಣ್ಣ ಮಾಡಿ ಇಟ್ಕೊಂಡಿರ್ತೇವಲ್ಲ, ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಕೊಬ್ಬರಿ ಮೆಣಸಿಕಾಯಿ ಅದು ಸಣ್ಣ ಮಾಡ್ಕೊಂಡಿರ್ತೇವಲ್ಲ ಅದನ್ನ ಇದನ್ನೆಲ್ಲ ಹಾಕಿ ಚಲೋದಂಗ ಮಿಕ್ಸ್ ಮಾಡ್ಕೋಬೇಕು. ಇದ ಖಾರ ರೆಡಿ ಆಗೈತಿ. ಇದನ್ನ ನಾವ ಚಪಾತಿ, ರೊಟ್ಟಿ ಮತ್ತ್ ವೈಟ್ ರೈಸ್ ಜೋಡಿ ಹಂಗೇನು ತಿನ್ಬೋದು. ಈಗ ನಾನು ಖಾರದ ಅನ್ನ ಮಾಡಿ ತೋರ್ಸದನು. ಈಗ ಅನ್ನ ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಮಾಡ್ಕೊಳಕ ಎಣ್ಣೆ ಹಾಕೋತೇನೆ ನಾ ಒಂದೆರಡ್ ಚಮಚೆ. ಎಣ್ಣೆ ಕಾದೈತಿ. ಈಗ ಇಲ್ಲಿ ಶೇಂಗಾಕಾಳು ಹಾಕೋಬೇಕು. ಶೇಂಗಾಕಾಳು ಹುರಿದ್ ತೆಗೆದ್ ಇಟ್ಕೋತೇನೆ ನಾನು. ಆಮ್ಯಾಗ ಎಲ್ಲಾ ಆದ್ ಬಳಿಕ ಮಿಕ್ಸ್ ಮಾಡ್ಕೋಬೇಕು. ಈ ತರ ಮಾಡೋದ್ರಿಂದ ಶೇಂಗಾಕಾಳು ಕ್ರಿಸ್ಪಿ ಆಗಿ ಉಳಿತಾವು. ಶೇಂಗಾಕಾಳು ಹುರಿದವು, ಇವನ್ನ ತೆಗೆದ್ ಇಟ್ಕೋತೇನು.
ಇದೇ ಎಣ್ಣೆಗ ಒಂದ್ ಸ್ವಲ್ಪ ಸಾಸ್ಮಿ ಹಾಕೋಬೇಕು, ಜೀರಿಗೆ, ಕರಿಬೇವ, ಒಂದ್ ಈರುಳ್ಳಿ ಹೆಚ್ಚಿಟ್ಕೊಂಡನ್ನ ಅದನ್ನ ಮಿಕ್ಸ್ ಮಾಡ್ಕೋತಾನು. ಈರುಳ್ಳಿನ ಒಂದ್ ಸ್ವಲ್ಪ ಬ್ರೌನ್ ಕಲರ್ ಆಗೋತನ ಫ್ರೈ ಮಾಡ್ಕೋಬೇಕು. ಈಗ ಇಲ್ಲಿ ಒಂದ್ ಸ್ವಲ್ಪ ಖಾರದ ಪುಡಿ ಮಿಕ್ಸ್ ಮಾಡ್ಕೋತೇನೆ ನಾನು, ಒಂದ್ ಚಮಚ ಆಗುವಷ್ಟ. ಖಾರ ನಿಮಗ್ ನೋಡಿ ಮಾಡ್ಕೋರಿ, ಯಾಕಂದ್ರ ಮಸಾಲೆದಾಗ ಬಿ ನಮ್ಗ್ ಮೆಣಸಿನ್ಕಾಯಿ ಮಿಕ್ಸ್ ಮಾಡ್ಕೊಂಡಿರ್ತೇವು. ಒಂದ್ ಸ್ವಲ್ಪ ಬಿರಿಯಾನಿ ಮಸಾಲ ಹಾಕೊಳ್ಳೋದನ್ನ ನಾನು. ಬೇಕಂದ್ರ ಗರಂ ಮಸಾಲ ಬಿ ಹಾಕೋಬಹುದು, ಯಾವ್ದಾದ್ರು ಒಂದ್ ಮಸಾಲೆ ಯೂಸ್ ಮಾಡ್ಬೋದು. ಒಂದ್ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಎಲ್ಲ ಚಲೋದಂಗ್ ಮಿಕ್ಸ್ ಮಾಡ್ಕೋಬೇಕು. ಈಗ ಇಲ್ಲಿ ಮಾವಿನಕಾಯಿ ಖಾರ ರೆಡಿ ಮಾಡ್ಕೊಂಡಿರ್ತೇವಲ್ಲ, ಅದನ್ನ ಹಾಕೋಬೇಕು. ಒಂದ್ ಎರಡ್ ಚಮಚ ಆಗುವಷ್ಟು ಹಾಕೊಂಡೆ ನಾನು. ಇದನ್ನ ಹಾಕಿ ಮಿಕ್ಸ್ ಮಾಡ್ಕೋರಿ. ಈಗ ಇಲ್ಲಿ ಇನ್ನೊಂದ್ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ಕೊಳ್ಳೋದ ನಾನು. ಉಪ್ಪು ನೋಡಿ ಹಾಕೋಬೇಕು, ಯಾಕಂದ್ರ ಮೊದಲ್ ಬಿ ಚಟ್ನಿದಾಗೂ ಹಾಕೊಂಡಿರ್ತೇವು, ಮಾವಿನಕಾಯಿದಾಗ ಬಿ ಹಾಕೊಂಡಿರ್ತೇವು. ಅನ್ನ ಮಾಡ್ಕೋಬೇಕಾದ್ರ ಬಿ ಅನ್ನದಾಗೂ ಇರ್ತೈತಿ ಉಪ್ಪ. ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪ, ಇದನ್ ರೈಸ್ ನಾವ ರಾತ್ರಿ ಅದು ಉಳ್ದಿರ್ತೈತಲ್ಲ, ಆ ಅನ್ನ ತಗೊಂಡ್ ಬಿ ಮಾಡ್ಕೋಬಹುದು. ಈಗ ಇದೆಲ್ಲ ಮಿಕ್ಸ್ ಆಗೈತಿ. ಇಲ್ಲಿ ನಾನ ರೈಸ್ ಮಿಕ್ಸ್ ಮಾಡ್ಕೋತೇನು. ಇದನ್ನ ಹಾಕಿ ಚಲೋದಂಗ್ ಮಿಕ್ಸ್ ಮಾಡ್ಕೋರಿ. ಇದನ್ನ ಮಿಕ್ಸ್ ಮಾಡ್ಕೊಂಡೆ ನಾನು, ಚಲೋದಂಗೆಲ್ಲ ಮಿಕ್ಸ್ ಆಗೈತಿ. ಈಗ ಲಾಸ್ಟ್ಗೆ ಇಲ್ಲಿ ಶೇಂಗಾ ಕಾಳು ಹುರಿದಿಟ್ಕೊಂಡಿರ್ತೇವಲ್ಲ, ಅವತ್ತನ್ನ ಮಿಕ್ಸ್ ಮಾಡ್ಕೋಬೇಕು. ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪ. ನೋಡಿದ್ರಲ್ಲ ಮಾವಿನಕಾಯಿದ ಖಾರನ್ನ ಹೇಗ್ ಮಾಡ್ಕೊಳ್ಳೋದಂತ. ಇದನ್ನ ತುಂಬಾ ಸುಲಭವಾಗಿ ಮಾಡ್ಕೋಬಹುದು. ನೀವು ಮಾಡಿ ನೋಡ್ರೊಮ್ಮಿ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.